Audio Jungle.
ಶ್ಯೆ, ಎಷ್ಟು ಕೆಲಸ ಉಂಟು, ನಾನು ಮಾಡಬೇಕು ಕೆಲಸ. ಅವನೊಬ್ಬನು ಬೆಳಿಗ್ಗೆ ಎದ್ದು ಎಲ್ಲಿ ಹೋಗ್ತಾನಂತ ಇಲ್ಲ, ಒಂದು ಜವಾಬ್ದಾರಿ ಅಂತ ಇಲ್ಲ. ಹೊರಡೋದು ಹೋಗೋದು, ಎಲ್ಲ ಕೆಲಸ ಮಾಡಬೇಕು. ಯಾರ ಹತ್ರ ಹೇಳುದು? ಈ ತಿಂಗಳದ್ದು ರೇಷನ್ ತರ್ಲಿಕ್ಕಿತ್ತು, ರೇಷನ್ ತರಲಿಕ್ಕೆ ಸಹ ಅವ ಇಲ್ಲ, ನಾನೇ ಹೋಗ್ಬೇಕು. ಅಲ್ಲಿ ಎಷ್ಟು ಕ್ಯೂ ನಿಲ್ಬೇಕು, ಎಷ್ಟು ರಶ್ ಇರ್ತದೆ, ಎಂತ ಮಾಡೋದು ಈಗ? ಒಂದು ಜವಾಬ್ದಾರಿ ಅಂತ ಒಂದು ಹುಡುಗ ಇದ್ದಾನೆ, ಜವಾಬ್ದಾರಿ ಅಂತಿಲ್ಲ. ಕರೆಂಟ್ ಬಿಲ್ ಉಂಟು ಕಟ್ಟಲಿಕ್ಕೆ, ಆ ಕರೆಂಟ್ ಬಿಲ್ಲು ಸಹ ನಾನು ಇಲ್ಲಿ ಕಟ್ಟಬೇಕು. ಇನ್ನು ಯಾರ ಹತ್ರ ಹೇಳಿ ನಾನು? ಏನಮ್ಮ, ಎಲ್ಲಿ ಹೋದದ್ದು ನೀವು? ಮಲಗಿದಲ್ಲ?
ನಾನು ಅದೇ ಸೆಕೆ ಆಗ್ತದಲ್ಲ, ಅದಕ್ಕೆ ಹೊರಗಡೆ ಸ್ವಲ್ಪ ಸುತ್ತಾಡಿ ಬರುವ ಅಂತ ಹೋದದ್ದು.
ಅಲ್ಲ, ನಿಮ್ಮ ಕಾಲು ನೋವು ಅಂತ ಹೇಳ್ತಿದ್ದೀರಲ್ಲ, ನೀವು ಹೋಗಿ ಬಿದ್ರೆ ಯಾರು ನೋಡ್ತಾರೆ? ಹುಡುಗರು ನೋಡ್ತಾರಾ? ನಿಮ್ಮ ಮಕ್ಕಳು ನೋಡ್ತಾರ? ಇಲ್ಲ.
ಇಡೀ ದಿನ ನಾನು ಎಂತ ಮಾಡುದು ಒಳಗಡೆ ಕುತ್ಕೊಂಡು? ಅದಕ್ಕೆ ನಾನು ಸ್ವಲ್ಪ ಹೊರಗಡೆ ನಡ್ಕೊಂಡು ಹೋದೆ.
ಹೌದು, ನೋಡುವವರು ಯಾರಿಲ್ಲ, ನಾನೇ ನೋಡ್ಬೇಕಲ್ಲ. ನೀವು ಹೀಗೆ ಮಾಡೋದು ಸರಿಯಲ್ಲಲ್ಲ.
ಅದೆಲ್ಲ ಸರಿಯೇ ಅಂತ ಹೇಳಿದ್ರೆ ನನಗೆ ಅಲ್ಲಿ ಬೇಜಾರಾಗ್ತದೆ ಮನೆ ಒಳಗಡೆ. ನೀನಂತೂ ಮಾತಾಡುದಿಲ್ಲ. ಅವ ನಿನ್ನ ಮಗ ಪುಟ್ಟ ಬೆಳಿಗ್ಗೆ ಎದ್ದು ಹೋಗ್ತಾನೆ, ಮತ್ತೆ ಸಂಜೆ ರಾತ್ರಿ ಬರ್ತಾನೆ. ನನ್ನೊಟ್ಟಿಗೆ ಮಾತಾಡ್ಲಿಕ್ಕೆ ಯಾರಾದ್ರೂ ಇದ್ದಾರಾ?
ಅಲ್ಲ, ಬಿದ್ರೆ ಅಮ್ಮ.
ಅದು ಹೌದೇ. ಓ, ಮರದಲ್ಲಿ ಪೇರಳಕಾಯಿ ಉಂಟು ನೋಡು ಒಂದು. ಇಲ್ಲಿ ಬಾ, ಇಲ್ಲಿ ಬಾ. ಅಲ್ಲಿ ನೋಡು, ಮಿಡ್ಲಲ್ಲಿ ಒಂದು ಸಣ್ಣದು ಕಾಣ್ತದೆ, ಅದು ಕೊಯ್ಬೇಕು.
ಅದು ಇಷ್ಟು ದೊಡ್ಡದು ಅಮ್ಮ, ಅದು ಬ್ಯಾಂಗ್ಳೂರಿಂದ ತಂದದ್ದು.
ಹೌದಾ?
ಬಿತ್ತು ಹಾಕಿ ಮರ ಮಾಡಿ ಪೇರಳೆಹಣ್ಣು ಮಾಡಿದ್ದೇವೆ.
ಬಾರಿ.
ನಾವು ಒಂದ್ಸಲ ಬ್ಯಾಂಗ್ಳೂರಿಗೆ ಹೋದ ನಾನು ಮತ್ತೆ ಮಗ, ಎಷ್ಟು ದೊಡ್ಡ ಪೇರಳೆ ಹಣ್ಣು ಅದು.
ಅಲ್ಲ?
ಎಷ್ಟು ಸ್ವೀಟ್ ಗೊತ್ತುಂಟ, ತುಂಬಾ ಆಗಿದೆ ಅಮ್ಮ.
ಅಲ್ಲ?
ಈಗ ನೋಡಿ, ಸಣ್ಣ ಸಣ್ಣದು.
ನನಗೆ ಸ್ವಲ್ಪ ಶೀತ ಉಂಟು.
ನೀವು ತಿನ್ನೋದು ಬೇಡ, ನಿಮ್ಗೆ ಶೀತ ಆಗ್ತದೆ.
ಹೌದು. ನನಗೆ
ಈಗ ನೀವು ಹೋಗಿ ಒಳಗೆ ರೆಸ್ಟ್ ಮಾಡಿ. ಇನ್ನು ಮನೆ ಹೋಗ್ಬೇಡಿ ಹೊರಗೆ, ಮಲಗಿ ಹೋಗಿ.
ಇಲ್ಲ ಇಲ್ಲ.
ಹೋಗೋ ಟೈಮ್ ಆಯ್ತು ಈಗ. ಅಮ್ಮನ ಹತ್ರ ಏನು ಹೇಳುದ? ಅಜ್ಜಿ, ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ.
ಇಷ್ಟೊತ್ತಿಗೆ ಎಲ್ಲಿಗೆ ಮಗ?
ಹೋಗಿ ಬರ್ತೇನೆ.
ಅಲ್ಲ, ನೀನು ಎಲ್ಲಿ ಹೋಗೋದು? ನಿನ್ಗೆ ಏನು ಜವಾಬ್ದಾರಿ ಇಲ್ವಾ? ಕೆಲಸ ಮಾಡ್ಲಿಕ್ಕೆ ಇಲ್ವಾ ಏನು?
ಅಲ್ಲ, ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ.
ಅಲ್ಲ, ಇದೇ ಹೊರಗೆ ಹೊರಗೆ ಹೋಗ್ತಾ ಅಂತ ಅದೇ ಹೇಳುದು ಕಥೆಯ ನಿಂದು?
ಇಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಇತ್ತ.
ಯಾರಿದ್ದಾರೆ ಅಲ್ಲಿ ಕೆಲಸ? ಇಲ್ಲಿ ಮನೆಯಲ್ಲಿ ಎಷ್ಟು ಕೆಲಸ ಉಂಟು, ಯಾರು ಮಾಡ್ತಾರ? ಒಂದು ಚೂರು ಆದ್ರೆ ಹೆಲ್ಪ್ ಮಾಡ್ಲಿಕ್ಕೆ ಆಗುದಿಲ್ವಾ ನಿನ್ಗೆ?
ನಾ ಹೋಗಿ ಬರ್ತೇನೆ.
ಇಷ್ಟು ದೊಡ್ಡವನಾಗಿದೆಯಲ್ಲ ನೀನು, ಏನು ಸ್ವಲ್ಪ ಕೂಡ ಅರ್ಥ ಆಗುದಿಲ್ಲ ಅಲ್ಲ ನಿನ್ಗೆ? ಬಾ ನೀನು, ನಿನ್ಗೆ ಮಾಡ್ತೇನೆ ಮಾರಿ ಹಬ್ಬ, ಬಾ ನೀನು.
ಅವನು ಹೋಗ್ಲಿಯಾ, ನೀನ್ ಯಾಕೆ ಬೈಯುದು ಅವನಿಗೆ?
ಎಂತ ಇಡೀ ದಿವಸ ಹೋಗ್ಲಿ ಅವನು, ಮನೆಯಲ್ಲಿ ಇರುವುದೇ ಬೇಡವಾ ಅವನು?
ಅವರು ಗಂಡು ಮಕ್ಕಳು ಪ್ರಾಯಕ್ಕೆ ಬಂದ ಮೇಲೆ ನಿನ್ನ ಮಾತು ಕೇಳ್ತಾರೆ. ಯಾಕೆ ನೀನು ಹಠ ಮಾಡ್ತೀ?
ಈಗ ಯಾರ ಕರೆದಿದ್ದಾರಂತೆ, ಈಗ ಓಡಿದ ಅವನು ಹೋದ, ಒಂದು ಮಾತು ಕೇಳ್ತಾನ?
ನಿನ್ನ ಕಷ್ಟ ಪಾಪ, ನೀನೆಲ್ಲ ಒಬ್ಬಳೇ ಮಾಡ್ಬೇಕು. ನನಗೆ ಬೇಜಾರಾಗ್ತದೆ. ನಾನು ಹೇಳಿದ್ರೆ ಅವನು ಕೇಳುದಿಲ್ಲ.
ಈಗ ನೋಡಿ ಅಮ್ಮ, ಅಲ್ಲಿ ರೇಷನ್ ಉಂಟು ತರ್ಲಿಕ್ಕೆ, ಯಾರು ತರ್ತಾರೆ ನೋಡಿ, ನಾನು ಹೇಳಲಿಲ್ವಾ? ಈಗ ನಾನಾ ಹೋಗ್ಬೇಕಲ್ಲ.
ಮಕ್ಕಳು ದೊಡ್ಡದಾಗುವವರೆಗೆ ನಮಗೆ ಒಂದು ಭರವಸೆ ಇರ್ತದೆ, ಇವರು ನಮಗೆ ಏನಾದ್ರೂ ಒಂದು ಸಹಾಯ ಮಾಡ್ತಾರೆ ಅಂತ. ಇವರು
ಅಮ್ಮ!
ಅಜ್ಜಿ ಬಿದ್ರು.
ನೋಡು, ನೀನು ಹೋಗಿದೆಯಲ್ಲ.
ಅಜ್ಜಿ.
ಅವರಿಗೆ ನಾನು ಹೇಳಿದ್ದು ಹೋಗುದು
ನಿಮ್ಗೆ ಎಲ್ಲ ಬೇಡದೆಲ್ಲ ಕೆಲಸ ಇಲ್ಲಿ ಎಲ್ಲ ಎಂತ ಅಮ್ಮ?
ಕಟ್ಟಾಯ್ತು ನಂದು.
ನೀವು ಅಲ್ಲಿ ಎತ್ತಿರಿ ಕಾಲಾದ್ರ, ನಾನಿಲ್ಲಿ ಎತ್ತೀನಿ.
ಬಿಡು ಬಿಡು. ಅಯ್ಯೋ, ನನ್ನ ಕಾಲು ಕಟ್ಟಾಯ್ತು ಮಕ್ಕಳೇ.
ಹಾ.
ಇಲ್ಲಿ ಕುತ್ಕೊಳ್ಳಿ.
ಇಲ್ಲ, ಒಳಗೆ ಕೊಂಡೋಗಿ.
ಬೇಡ, ನಡೀಲಿಕ್ಕೆ ಆಗುದಿಲ್ಲ. ನಾನು ಇಲ್ಲೇ ಮಲಗ್ತೇನೆ. ಅಯ್ಯೋ ಅಮ್ಮ, ಕಾಲು ಕಾಲು ಹೋಯ್ತು ನಂದು. ಅಯ್ಯೋ ಅಯ್ಯೋ.
ಎಂತ ಏನು ಮಾಡುದು ಮಗ ಈಗ?
ಈಗ ರಿಕ್ಷಾಕ್ಕೆ ಒಂದು ಕರಿತೇನೆ, ಆಸ್ಪತ್ರೆಗೆ ಕೊಂಡೋಗುವ.
ಕಾಲ್ ಮಾಡು.
ಕಾಲ್ ಮಾಡ್ತೇನೆ.
ನಾನು ಹೇಳಿದೆ ಹೋಗು ಮಲಗಿ.
ನೀವೊಂದು ಡಾಕ್ಟ್ರಿಗೆ ಒಂದು ಫೋನ್ ಮಾಡ್ತೀರಾ?
ಅಯ್ಯೋ,
ಅಲ್ಲ, ನೀನು ಮಾಡು.
ಹಾ?
ನೀನು ಮಾಡು.
ಅಲ್ಲ, ನೀವು ಮಾತಾಡಿ.
ಬೇಡ, ನೀನು ಮಾಡ್ತಾ
ನಿಮ್ಗೆ ಆದ್ರೆ ಬೇಗ ಬರ್ತಾರೆ.
ಕಾಲು
ನೀವೊಂದು ರಿಕ್ವೆಸ್ಟ್ ಮಾಡಿ, ಯಾಕೆಂದ್ರೆ ಅಜ್ಜಿ ಬಿದ್ದಿದ್ದಾರೆ, ನಾವು ಅಲ್ಲಿ ಅಲ್ಲ ಬರೋದು ಆಸ್ಪತ್ರೆಗೆ. ನಾನು ಕರ್ಕೊಂಡು ಬರ್ತೇನೆ ಇಲ್ಲಾಂದ್ರೆ ಗಾಡಿಯಲ್ಲಿ.
ಕಾಲು
ಎತ್ಕೊಂಡು ಹೋದ್ರೆ ಆಗುದಿಲ್ಲ ಒಳಗೆ.
ಕಾಲು ಎಲ್ಲಿ ಕಟ್ಟಾಗಿದೆ ಅಂತ.
ನಮ್ಮ ಅಜ್ಜಿ ಬಿದ್ದಿದ್ದಾರೆ, ನೀವು ಬರ್ತೀರಾ ಮನೆಗೆ?
ಅಯ್ಯೋ, ಮತ್ತೆ ಫೋನ್ ಮಾಡಿ ನನ್ನ ಒಳಗೆ ಕರ್ಕೊಂಡು ಹೋಗಿರ.
ಎಲ್ಲಿ ಅಜ್ಜಿ? ನಿಲ್ಲಿ ನಿಲ್ಲಿ.
ಹೌದು, ಅದೇ ಕ್ಲಿನಿಕ್ಗೆ ತರ್ಲಿಕ್ಕೆ ಆಗುದಿಲ್ಲ, ಅವರ ನಡಿಲಿಕ್ಕೆ ಆಗುದಿಲ್ಲ ಸರ್. ಆಯ್ತಾಯ್ತು, ಈಗ ನನ್ನ ಮಗ ಬರ್ತಾನೆ ಕರ್ಕೊಂಡು ಬರ್ಲಿಕ್ಕೆ ನಿಮ್ಗೆ. ಓಕೆ ಓಕೆ, ಸರಿ ಸರಿ.
ಡಾಕ್ಟರ್ ಅಂತ ಹೇಳಿದ್ರು, ಬರ್ತಾರಾ?
ಬರ್ತಾರೆ.
ನಾನು ಹೋಗ್ಬೇಕಾ?
ಮಗನನ್ನು ಕಳಿಸ್ಬೇಕಂತ.
ನಾನು ಹೋಗ್ಬೇಕಾ?
ಒಮ್ಮೆ ಮಲಗಿಸುವ.
ಹೌದಾ?
ಹಾ, ಮತ್ತೆ ಹೋಗು.
ಇನ್ನು ಮೆಲ್ಲ.
ಅಯ್ಯೋ ದೇವರೇ, ನನ್ನ ಕಾಲು ಸರಿ ಇದ್ದಾಗ ಹೊರಗಡೆ ಹೋಗಿ ಬರ್ತಿದ್ದೆ. ಇನ್ನು ನನಗೆ ಹೊರಗೆ ಹೋಗ್ಲಿಕ್ಕೆ ಆಗ್ತದಾ? ಅಬ್ಬಾ, ಸೆಕೆ ಆಗ್ತದೆ ಇಲ್ಲಿ. ಉಫ್.
ಈ ಅಮ್ಮನಿಗೆ ನಾನು ಹೇಳಿದೆ ಹೊರಗೆ ಹೋಗ್ಬೇಡಿ ಅಂತ. ಅವರು ದೊಡ್ಡ ಜನರಾಗಿ ಹೊರಗೆ ಹೋಗಿ ಅಲ್ಲಿ ಬಿದ್ದಿದ್ದಾರೆ.
ಏನು ತಪ್ಪು?
ನಿಮ್ಗೆ ಹೇಳಿದೆಲ್ಲ ನಾ ಅಮ್ಮ, ರೆಸ್ಟ್ ಮಾಡಿ ಹೋಗಿ ಮಲಗಿ ಅಂತ.
ನನಗೆ ನಿನ್ನ ಬಗ್ಗೆ ಎನಿಸಿ ಬೇಜಾರಾಗಿ ಏನೋ ಆಲೋಚನೆಯಲ್ಲಿ ನಾನು
ಈಗ ನೋಡಿ, ಕಾಲಿಗೆ ತಾಗಿದೆ ನಿಮ್ಗೆ, ಆ? ನೀವು ಒಳಗೆ ಮಲಗಿದ್ರೆ ಹೀಗೆಲ್ಲ ಆಗ್ತಿತ್ತಾ?
ಡಾಕ್ಟರ್ ಅಂತ ಹೇಳಿದ್ರು ಇವಾಗ ಬಂದು.
ಡಾಕ್ಟರ್ ಮೆಡಿಸಿನ್ ಎಲ್ಲ ಕೊಟ್ಟಿದ್ದಾರೆ. ಕಾಲು ಏನು ಇದಾಗ್ಲಿಲ್ಲ ಅಂತ, ಫ್ರ್ಯಾಕ್ಚರ್ ಆಗ್ಲಿಲ್ಲ ಅಂತೆ. ನೋವು ಸ್ವಲ್ಪ ಆಗಿದೆ ನಿಮ್ಗೆ.
ಹೌದಾ?
ಹಾ.
ಅವ್ವ.
ಅದಕ್ಕೆ ರೆಸ್ಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ.
ಅಯ್ಯೋ ದೇವರೇ, ಕಾಲು ಎಲ್ಲ ಸಿಡಿತದೆ.
ನಿಮ್ಗೆ ಹೇಳಿದಲ್ಲ ಹೋಗ್ಬೇಡಿ ಅಂತ, ಅಷ್ಟು ನಾನು ಹೇಳಿದೆ ನಿಮ್ಗೆ. ನೀವು ಒಂದಾದ್ರೆ ಕೇಳ್ತೀರಾ?
ಇಲ್ಲ,
ನಿಮ್ಮದೇ ವಾದ ಮಾಡ್ತೀರಿ ನೀವು.
ಎಲ್ಲ ನನ್ನ ತಪ್ಪು. ಅಯ್ಯೋ.
ಈಗ ನೋಡಿ, ನಿಮ್ಮ ಕಾಲು ಈಗ ಸಿಡಿತದೆ.
ಹೌದಪ್ಪ.
ಈಗ ಮೆಡಿಸಿನ್ ತಕೊಳ್ಳಿ, ಮತ್ತೆ ಮಲಗಿ.
ಅಯ್ಯೋ ದೇವರೇ, ಸೆಕೆ ಆಗ್ತದೆ ಇಲ್ಲಿ, ಮಲಗ್ಲಿಕ್ಕೆ ಆಗ್ತದೆ. ಉಫ್ ದೇವರೇ.
ನಾನು ಊಟ ಎಲ್ಲ ಕೊಡ್ತೇನೆ, ಮತ್ತೆ ನಿಮ್ಗೆ ಮೆಡಿಸಿನ್ ಕೊಡ್ತೇನೆ.
ಅಮ್ಮ, ಏನ್ ಹೇಳಿದ್ರು ಡಾಕ್ಟ್ರು?
ಕಾಲು ನೋವು ಸ್ವಲ್ಪ ಇದು ಬಾತಿದೆ.
ಹೌದಾ?
ಫ್ರ್ಯಾಕ್ಚರ್ ಆಗ್ಲಿಲ್ಲ ಅಂತ, ಮತ್ತೆ ಮೆಡಿಸಿನ್
ಅಯ್ಯೋ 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 ಅಯ್ಯೋ, ಮುಟ್ಟಬೇಡ.
ನೋವು ಉಂಟಂತೆ. ಹಾ, ಇವರಿಗೆ ಬೇಕಿತ್ತ ಅಲ್ಲಿ?
ಊಟ ಎಲ್ಲ ಕೊಡ್ತೇನೆ ಅವರಿಗೆ, ಮತ್ತೆ ಮೆಡಿಸಿನ್ ಕೊಡ್ತೇನೆ.
ಹೌದಾ? ತಂದು ಬನ್ನಿ. ಅಜ್ಜಿಗೆಲ್ಲ ಬೇಕಿತ್ತ ಇದು ಕೆಲಸ. ಇವತ್ತು ಗೊಬ್ಬೆ ಕೇಳುವಾಗ ಕಾಲೇ ಕಟ್ಟ ಅಂತ ಎನ್ನಿಸ್ಬೇಕು.
ಏನು ಮಗ, ನೀನು ಈ ತರ ಎಲ್ಲ ಹೇಳ್ತೀಯ?
ಮತ್ತೆ ನಾನು ಕೆಲಸಕ್ಕೆ ನಂದು ಹೋಗ್ಬೇಕಿತ್ತು. ಅಲ್ಲಿ ನಾಲ್ಕು ಜನ ಫ್ರೆಂಡ್ಸ್ನವರೆಲ್ಲ ಸಿಕ್ತಿದ್ರು, ಗೊತ್ತುಂಟಾ?
ನಿನಗೆ ಯಾವಾಗಲೂ ತಿರುಗುದೇ ಚಿಂತೆ.
ತಿರುಗುದೇ ಅಲ್ಲ, ಇವತ್ತು ಸ್ವಲ್ಪ ಹೊಸ ಕೆಲಸ ಒಂದು ಇಂಟರ್ವ್ಯೂ ಇತ್ತು ನಂಗೆ.
ಎಲ್ಲ ಮಾಡ್ಬೇಕು.
ನೀವು ಒಳ್ಳೆ ಟೈಮಲ್ಲಿ ಈ ತರ ಮಾಡಿದ್ರೆ.
ನೀನು ಎಲ್ಲಿ ಎಲ್ಲ ಹೋಗಿ ಕೆಲಸ ಮಾಡಿ ಇದುವರೆ ಒಂದು ಕೆಲಸ ಆದ್ರೂ ಸರಿ ಆಯ್ತಾ? ಅವಳಿಗೆ ಸಹಾಯ ಮಾಡುದು ಬಿಟ್ಟು.
ಈಗ ನಿಮ್ಗೆ ಗಂಜಿ ಮತ್ತೆ ಮಾತ್ರೆ ತರ್ಲಿಕ್ಕೆ ಹೇಳಿದ್ದೇನೆ, ಅಮ್ಮನ ಹತ್ರ ತರ್ತಾರೆ. ಅಮ್ಮ.
ಅಮ್ಮ, ಈ ಮಕ್ಕಳಿಗೆ ಅವರದೇ ಟೆನ್ಷನ್. ಆ ಕಡೆ ಹೋಗುದು, ಈ ಕಡೆ ಬರುದು. ನಮ್ಮ ಮಾತು ಕೇಳುವವರು ಯಾರಾದ್ರೂ ಇದ್ದಾರಾ?
ಅಮ್ಮ, ಮಾತ್ರೆ ಕೊಟ್ರ ಇವರಿಗೆ?
ಮಾತ್ರೆ ಕೊಟ್ಟಿದ್ದೇನೆ.
ಕೊಟ್ಟಿದ್ದೀರಲ್ಲ?
ಹೌದೌದು.
ಈಗ ಸ್ವಲ್ಪ ಮಲಗಿರಿ, ಸ್ವಲ್ಪ ರೆಸ್ಟ್ ಮಾಡಿರಿ. ನೋವಿಲ್ಲಲ್ಲ ಈಗ?
ಅಲ್ಲೇ ಮಲಗಿ.
ಅಬ್ಬಾ, ಅಬ್ಬಾ.
ಉಂಟಾ?
ಅಯ್ಯೋ.
ಹಾ.
ಅಲ್ಲೇ ಮಲಗಿ, ಅಲ್ಲೇ ಮಲಗಿ.
ಮಲಗಿ, ಮಲಗಿ. ಅಲ್ಲ, ಈಗ ನೀಡುದಾ ಕಾಲು ಎಲ್ಲ ಏನಾದ್ರೆ ಸ್ವಲ್ಪ ಪಿಲ್ಲ ಇಟ್ಟು ಸ್ವಲ್ಪ.
ಇಲ್ಲ, ಬಿಲ್ಲಲ್ಲಿ ಇಡ್ಲಿಕ್ಕಿಲ್ಲ.
ಹೌದಾ? ಆಯ್ತು.
ಅದು ಸ್ವಲ್ಪ ಬಾತಿದೆ, ಅದು ತಾಗಿದೆ, ಟೈಲ್ಸ್ ತಾಗಿದೆ.
ಹೌದಾ? ಬೇಡದ ಕೆಲಸ ಅಜ್ಜಿ ಒಂದು ಮಾಡಿದ್ರಿ ಇವತ್ತೊಂದು.
ನಾನು ಹೇಳಿದವರಿಗೆ ಹೋಗ್ಬೇಡಿ ಹೋಗ್ಬೇಡಿ ಅಂತ ಎಷ್ಟು ಹೇಳಿದ್ದೇನೆ ಅವ್ರಿಗೆ ಮಲಗಿ ಅಂತ. ಅದು ಆಚೆ ಹೋದದಂತೆ.
ಇನ್ನು ಒಂದು ವಾರ ಹೀಗೇನೆ ಅಂತ ನಮ್ಗೆ.
ಒಂದು ವಾರ ಜಾಸ್ತಿ ಬಾವು ಬಂದಿದೆ. ನೀನು ಹೋಗು, ಕೆಲಸ ಉಂಟಾ ನಿಮಗೆ?
ಹೌದು, ಉಂಟು ಕೆಲಸ ಉಂಟು.
ಹೋಗು ಹೋಗು, ನಾನು ಇದ್ದೇನೆ, ಹೋಗು ನೀನು. ನಾನು ನೋಡ್ತಾ ಇದ್ದೇನೆ ಅಜ್ಜಿಗೆ.
ಹಾ, ಅಜ್ಜಿ ಮಲಗಿ ಈಗ ನಿದ್ದೆಯಲ್ಲಿದ್ದಾರೆ, ಅವರಿಗೆ ಎಬ್ಬಿಸುದು ಬೇಡ.
ನೀನು ಮಾತ್ರ ಬೇಗ ನೀನು ಬೇಗ ಬಾ ಸಾಯಂಕಾಲ.
ಆಯ್ತು, 6 ಗಂಟೆ ಬರ್ತೇನೆ.
ಲೇಟ್ ಮಾಡಿ ಬರ್ಬೇಡ. ಆಯ್ತಾ?
ಆಯ್ತು, ಹೋಗಿ ಬರ್ತೇನೆ.
ಜಾಗ್ರತೆ.
ಆಯ್ತು.
ಓಕೆ, ಅವರೀಗ ನಿದ್ದೆ ಬಂದಿದೆ.